ನೋಡಿ, ಹೊಸ ಬಗೆಯ ಸ್ವೀಟ್ ಕಾರ್ನ್ ಕಿಚಡಿ. ಇದಕ್ಕೆ ಚಿಪ್ಸ್ನ ಹಂಚ್ಕೊಂಡು ತಿನ್ಬೋದು ಅಥವಾ ಬೂಂದಿ ಮಿಕ್ಸರ್ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಪೂರ್ಣ ಶ್ರೀ ಸೃಷ್ಟಿಗೆ ಸ್ವಾಗತ. ಇದಕ್ಕೆ ಒಂದು ಬಟ್ಲಷ್ಟು, ಅಂದರೆ ಸ್ವಲ್ಪ ಕಮ್ಮಿನೇ ಇದೆ, ಒಂದು ಬಟ್ಲಷ್ಟು ಸ್ವೀಟ್ ಕಾರ್ನ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಳಿಸ್ಕೊಂಡು ಮಿಕ್ಕಿದ್ದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಪಲ್ಸಾಗಿ ತರ್ತರಿಯಾಗಿ ಮಾಡ್ಕೊಳ್ತೀನಿ. ಇನ್ನಿಷ್ಟು ಕಾಳನ್ನು ಸ್ವಲ್ಪ ಹಾಗೆ ಉಳಿಸ್ಕೊಳ್ತೀನಿ. ಇದಕ್ಕೆ ಒಂದು ಬಟ್ಲಿಗಿನ ಸ್ವಲ್ಪ ಕಮ್ಮಿನೇ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅಂದರೆ ಕಾರ್ನ್ ಇದಕ್ಕಿಂತ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಕಾರ್ನ ಇನ್ನೂ ಕೂಡ ನಿಮ್ಗೆ ಇಷ್ಟ ಇದ್ದರೆ ಅದ್ರ ಡಬ್ಬಲ್ ಕೂಡ ಬೇಕಿದ್ದರೆ ಹಾಕ್ಕೋಬೋದು. ನಾನಿಷ್ಟು ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಬಾಸ್ಮತಿ ಅಕ್ಕಿ. ಮತ್ತು ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಒಣಮೆಣಸಿನ್ಕಾಯಿ, ಶುಂಠಿ ಇದೆ. ಇದ್ರ ಜೊತೆ ಈರುಳ್ಳಿ ಬಳ್ ಬೆಳ್ಳುಳ್ಳಿ ಬಳಸ್ತೀವಿ ಅಂದರೆ ಅದನ್ನು ಕೂಡ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೋಬಹುದು. ಅಕ್ಕಿನ ತೊಳೆದು ಸುಮ್ಮನೆ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ನೀರು ಬಸಿದ್ಬಿಟ್ಟು ಹಾಕ್ಕೋಬೇಕು. ಇದು ಬಾಸ್ಮತಿ ಹಾಕಿದ್ದೀನಿ, ಬರೀ ಅಕ್ಕಿ ಕೂಡ ಹಾಕ್ಕೋಬಹುದು. ಈಗ ಸ್ವಲ್ಪ ಎಣ್ಣೆ ಹಾಕಿದ್ನಲ್ಲ, ಅದಕ್ಕೆ ಈ ಒಗ್ಗರಣೆ ಸಾಮಾನನ್ನು ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿಯೋಣ. ಅದಕ್ಕೆ ಈ ಥರ ತರ್ತರಿಯಾಗಿ ಈ ಥರ ಮಾಡ್ಕೊಂಡಿರೋದನ್ನು ಕಾರ್ನ ಹಾಕ್ಕೊಳ್ಳೋಣ, ಸ್ವೀಟ್ ಕಾರ್ನ. ಈಗ ಒಂದು ಸುತ್ತು ಹುರಿದಿದ್ದೀನಿ. ಇದಕ್ಕೆ ನಾವು ತೊಳೆದು ಬಸ್ಕೊಂಡಿದ್ವಲ್ಲ ಅಕ್ಕಿನ, ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಕೂಡ ಒಂದು ಸುತ್ತು ಹುರಿಯೋಣ. ಅರಿಶಿನ ಹಾಕ್ಕೊಳ್ಳೋಣ. ಆಮೇಲೆ ಈ ಉಳಿದಿರೋ ಈ ಕಾರ್ನ್ ಹಾಕ್ಕೊಳ್ಳೋಣ. ಮತ್ತು ಉಪ್ಪು ಹಾಕ್ಕೊಳ್ಳೋಣ ಒಂದು ಅರ್ಧ ಚಮಚ. ಅದಕ್ಕೆ ಒಂದಕ್ಕೆ ಎರಡು ಅಕ್ಕಿಗೆ ಎರಡು ಬೇಕಾಗುತ್ತೆ ಮಾಮೂಲಿ ಅನ್ನದ ಥರ. ಇದು ಮೂರು ಹಾಕ್ಕೊಳ್ತಾ ಇದ್ದೀನಿ. ನೀರು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಕಲಸಿ ನಾನು ಇದನ್ನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಪಾತ್ರೆನ ಡೈರೆಕ್ಟ್ ಕುಕ್ಕರಲ್ಲಿ ಕುಕ್ಕರ್ಗೆ ಹಾಕೋ ಹಾಗಿದ್ರೆ ಕಮ್ಮಿ ಕೂಗಿಸಿದ್ರೆ ಸಾಕು. ಒಟ್ಟಿನಲ್ಲಿ ನೀವು ಅನ್ನ ಮಾಡ್ತೀರಲ್ಲ ಅಷ್ಟು ಅಷ್ಟು ಬೇಯಿಸಿದ್ರೆ ಸಾಕು. ಇದು ಈ ಥರ ಕುಕ್ಕರ್ ಒಳಗೆ ಪಾತ್ರೆ ಇಟ್ಟು ಮುಚ್ತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊ ಸ್ವಲ್ಪ ಸಾಕು. ಅದನ್ನು ಸುಮಾರಾಗಿ ಮುಕ್ಕಾಲು ಭಾಗದಷ್ಟು ಮೆತ್ತಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋಬೋದು ಹುರಿಯೋಕ್ಕೆ.
ಟೊಮೆಟೊ ತುಂಬ ಮೆತ್ತಗಿದ್ರೆ ಸ್ವಲ್ಪ ಕ್ಯಾಪ್ಸಿಕಮ್ ಹುರಿದ್ಮೇಲೆ ಹಾಕ್ಕೋಬೋದು. ಇದು ಗಟ್ಟಿಗಿತ್ತು ಅಂತ ಮೊದಲೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನೊಂದು ಸುತ್ತು ಹುರಿದ್ರೆ ಸಾಕಿದು. ಇವಾಗ ಇದು ಕುಕ್ಕರಲ್ಲಾಗಿದೆ, ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಇದು ನಾವು ಹುರ್ಕೊಂಡಿದ್ದದ್ದು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇದನ್ನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ ಸಾಸಿವೆ ಒಗ್ಗರಣೆ ಬೇಕಿದ್ದರೆ ಸ್ವಲ್ಪ ಹಾಕ್ಕೋಬಹುದು, ಆಪ್ಷನಲ್ಲು. ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಸ್ಪೆಷಲ್ ಕಿಚಡಿ ರೆಡಿಯಾಗಿದೆ. ಸಂಡಿಗೆಯನ್ನು ಕೂಡ ಹಾಕ್ಕೊಂಡು ತಿನ್ನಬಹುದು.